ಇತ್ತೀಚೆಗೆ ಡ್ರಗ್ಸ್ ಪೆಡ್ಲರ್ಗಳ ಹಾವಳಿ ಹೆಚ್ಚಾಗಿದೆ. ಕಾಲೇಜು ವಿದ್ಯಾರ್ಥಿಗಳೇ ಇವರ ಟಾರ್ಗೆಟ್ ಆಗಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಡ್ರಗ್ಸ್ ಬಚ್ಚಿಟ್ಟು ದಂಧೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಇದೇ ರೀತಿ ಬೆಂಗಳೂರು ನಗರದ ಮಾದನಾಯಕನಹಳ್ಳಿಯ ಶ್ರೀಸಾಯಿ ಲೇಔಟ್ನಲ್ಲಿ ಡ್ರಗ್ಸ್ ಹುಡುಕಾಟದ ವೇಳೆ ಇಂಜಿನಿಯರಿಂಗ್ ವಿದ್ಯಾರ್ಥಿಯೊಬ್ಬ ಸಾರ್ವಜನಿಕರ ಕೈಗೆ ಸಿಕ್ಕಿ ಬಿದ್ದ ಘಟನೆ ನಡೆದಿದೆ. ಡ್ರಗ್ಸ್ ಸಂಬಂಧ ಮೊಬೈಲ್ ಲೊಕೇಶನ್ ಆಧಾರದ ಮೇಲೆ ಹುಡುಕಾಟ ನಡೆಸ್ತಾ ಇದ್ದಾಗ ಇಂಜಿನಿಯರಿಂಗ್ ವಿದ್ಯಾರ್ಥಿ ರೋಬಿಯಾನ್ ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದಾನೆ. ಡ್ರಗ್ಸ್ ಪೆಡ್ಲರ್ ಗೋಪಿ ಎಂಬಾತ ಆರೋಪಿ ರೋಬಿಯಾನ್ ಬಳಿ ಹಣ ಪಡೆದು ಹೈಬ್ರಿಡ್ ಗಾಂಜವನ್ನ ಇಡುವ ಸ್ಥಳದ ಫೋಟೋ ಮತ್ತು ಲೊಕೇಶನ್ ಅನ್ನ ನೀಡಿದ್ದಾನೆ. ಇದರ ಆಧಾರದ ಮೇಲೆ ಸ್ಥಳದಲ್ಲಿ ಬಚ್ಚಿಟ್ಟಿದ್ದ ಡ್ರಗ್ಸ್ ಹುಡುಕುವಾಗ ಸ್ಥಳೀಯ ನಿವಾಸಿಗಳ ಕೈಗೆ ಪ್ರತಿಷ್ಠಿತ ಕಾಲೇಜು ವಿದ್ಯಾರ್ಥಿ ರೋಬಿಯಾನ್ ಸಿಕ್ಕಿಬಿದ್ದಿದ್ದಾನೆ. ಆನ್ಲೈನ್ ಪೇಮೆಂಟ್ ಮೂಲಕ ಹಣ ಪಡೆಯುವ ಪೆಡ್ಲರ್ ಡ್ರಗ್ಸ್ ಬಚ್ಚಿಟ್ಟಿದ್ದಂತಹ ಫೋಟೋ ಸಮೇತ ಲೊಕೇಶನ್ ಶೇರ್ ಮಾಡಿ ದಂಧೆ ನಡೆಸ್ತಾ ಇರೋದು ಬೆಳಕಿಗೆ ಬಂದಿದೆ. ಸದ್ಯ ಸ್ಥಳೀಯರ ಸಹಾಯದಿಂದ ಮಾದನಾಯಕನಹಳ್ಳಿ ಪೊಲೀಸರು ರೋಬಿಯಾನ್ ಅನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ.
ಒಬ್ಬ ಹುಡುಗ ಬಂದು ಬುಲೆಟಲ್ಲಿ ಬಂದು ಇಲ್ಲಿ ನಮ್ಮ ಲೇಔಟಲ್ಲಿ ಹುಡುಕ್ತಾ ಇದ್ದ, ಮರದ ಸಂದಿಲೆಲ್ಲ ಏನೋ ಹುಡುಕ್ತಾ ಇದ್ದ. ಏನಪ್ಪಾ ಅಂತ ಕೇಳಿದ್ರೆ ಏನೂ ಇಲ್ಲ. ಇದೇ ರೀತಿ 4-5 ದಿವಸದಿಂದನೂ ಅವರು ಇವರು ಬರ್ತಾ ಇರ್ತಾರೆ, ಹುಡುಕ್ತಾ ಇರ್ತಾರೆ, ಏನಾಗಿ ಹೋಗ್ತಾ ಇರ್ತಾರೆ. ಇವತ್ತು ಅವ್ನು ಹುಡುಕೋದು ಕೇಳಿದ್ರೆ ಅವ್ನು ತಗೊಂಡಾಗ ನಾನು ಹುಡುಕ್ತಾ ಇರೋದು, ಅವ್ನು ಡ್ರಗ್ಸ್ ಹುಡುಕ್ತಾ ಇದ್ದೀನಿ, ಈ ಥರ ನಾನು ಪರ್ಚೇಸ್ ಮಾಡಿದ್ದೆ, ಪರ್ಚೇಸ್ ಮಾಡಿ ದುಡ್ಡು ಕಳಿಸಿದ್ದೀನಿ, ನನಗೆ ಸಿಗ್ತಾ ಇಲ್ಲ ಅಂತ ಹೇಳೋದು ನಿಜ ಒಪ್ಕೊಂಡ. ಈ ಬಗ್ಗೆ ಅವರ ಫಾದರ್ಗೆ ಫೋನ್ ಮಾಡಿ ಅವ್ರಿಗೂ ಅವರ ಕುಟುಂಬಕ್ಕೂ ಸಹ ತಿಳಿಸಿದ್ದೀವಿ ನಾವು. ಈ ಪೊಲೀಸ್ನವ್ರಿಗೆ ಹಿಡ್ಕೊಟ್ರೆ ಏನು ಯಾವುದೇ ಕ್ರಮ ಕೈಗೊಳ್ಳಲ್ಲ ಬಿಡಿ. ಯಾಕೆಂದ್ರೆ ಅವರು ನಾವು ಹಿಡ್ಕೊಡೋದು 2-3 ಸಲ ಹಿಡ್ಕೊಟ್ಟಿದ್ದೇವೆ, ಹಿಡ್ಕೊಟ್ರು ಸಹ ಕರ್ಕೊಂಡು ಹೋಗ್ತಾರೆ, ದುಡ್ಡು ಇಸ್ಕೊಂಡು ಬಿಟ್ಟು ಕಳಿಸ್ತಾರೆ. ಆ ಒಂದು ಪರಿಸ್ಥಿತಿ ಆಗಿದೆ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಮತ್ತು ಈ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ. ನೋಡಿ, ಈಗ ಸಂಜೆ.